ನಮಸ್ತೆ ಎಲ್ಲರಿಗೂ, ಸ್ಮಿತಾ ವ್ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಆರೋಗ್ಯಕರವಾದ ಹಾಗೂ ರುಚಿಕರವಾದ ಕಾಶಿ ಸೊಪ್ಪು ಅಥವಾ ಕಕ್ಕೆ ಸೊಪ್ಪಿನ ಪಲ್ಯವನ್ನು ನಾನಿವತ್ತು ಮಾಡ್ತೇನೆ. ಕಕ್ಕೆ ಸೊಪ್ಪು ಅಂತ ಹೇಳಿದರೆ ಏನು ಅಂತೇಳಿ ಯೋಚನೆ ಮಾಡ್ತಿದ್ದೀರಾ? ಈ ಸೊಪ್ಪು ಹೆಚ್ಚಾಗಿ ಸಿಗುವಂಥದ್ದು ಮಲೆನಾಡು ಭಾಗದಲ್ಲಿ. ಈ ಸೊಪ್ಪಿದೆ ಅಲ್ವಾ, ಇದು ತುಂಬ ಆರೋಗ್ಯಕರವಾಗಿದೆ ಹಾಗೂ ಎಲ್ಲ ಔಷಧಿಯ ಗುಣಗಳನ್ನು ಹೊಂದಿದೆ. ಹಾಗಾಗಿ ಇದನ್ನು ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಹಾಗೂ ಈ ಸೊಪ್ಪು, ಈ ಕಾಶಿ ಸೊಪ್ಪು ಅಥವಾ ಕಕ್ಕೆ ಸೊಪ್ಪು ಅಂತ ಹೇಳಿದೆಲ್ಲ, ಇದು ಸಿಗುವಂಥದ್ದು ಮಲೆನಾಡು ಭಾಗದಲ್ಲಿ ಮಾತ್ರ, ಬೇರೆ ಎಲ್ಲಿ ಕೂಡ ಅಷ್ಟಾಗಿ ಸಿಗುವುದಿಲ್ಲ. ತುಂಬ ರುಚಿಕರವಾಗಿರ್ತದೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯ ಸೊಪ್ಪು. ಬನ್ನಿ, ಇವತ್ತು ನಾನು ಪಲ್ಯ ಮಾಡ್ತೇನೆ, ನೀವು ನೋಡಿ ಹೇಗೆ ಆಯ್ತು ಅಂತೇಳಿ ಲಾಸ್ಟಿಗೆ ಹೇಳಿ.
ಇದೇ ಕಾಶಿ ಸೊಪ್ಪು ಅಥವಾ ಕಾಕಿ ಸೊಪ್ಪು ಅಥವಾ ಗಣಿಕೆ ಸೊಪ್ಪು ಅಂತ ಕೂಡ ಹೇಳ್ತೇವೆ. ಮೊದಲು ಈ ಸೊಪ್ಪನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಇಲ್ಲಿ ನಾನು ಟೊಮೆಟೊ 1, ಈರುಳ್ಳಿ 2 ಹಾಗೂ 2 ಮೆಣಸಿನಕಾಯಿ ತಗೊಂಡಿದ್ದೇನೆ. ಇದನ್ನು ಚೆಂದ ಮಾಡಿ ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಕಳ್ಳ ಬೆಕ್ಕು ಬಂತು. ನಾನು ಕೂತ್ಕೊಂಡು ನೋಡ್ತಾ ಇದ್ದೆ. ಇಲ್ಲಿ ಒಳಗೆ ಯಾರಾದ್ರು ಇದ್ದಾರಾ ಅಂತೇಳಿ ನೋಡ್ತು. ಆ ಮನೇಲಿ ಜನ ಇದ್ದಾರೆ ಅಂತೇಳಿ ಗೊತ್ತಾಗಿ ಸೀದಾ ಹೋಯ್ತು. ಬಾಯ್ ಬಾಯ್. ಸೊಪ್ಪು, ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಾಯಿತು. ನಂತರ ಕಟ್ ಮಾಡಿದ ಸೊಪ್ಪನ್ನು ಚೆಂದ ಮಾಡಿ 2 ಸಲ ತೊಳಿಬೇಕು. ಆಮೇಲೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಈರುಳ್ಳಿ ಎಲ್ಲ ಫ್ರೈ ಮಾಡಿ ಪಲ್ಯ ಮಾಡುವಂಥದ್ದು.
ಮೊದಲಿಗೆ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಯಿತು ನೋಡಿ. ಇವಾಗ ಇದಕ್ಕೆ ಟೊಮೆಟೊ ಹಣ್ಣು ಮತ್ತು ಮೆಣಸಿನಕಾಯನ್ನು ಹಾಕುವ. ನಿಮಗೆ ಒಂದು ವೇಳೆ ಇಲ್ಲಿ ಹಸಿಮೆಣಸು ಹಾಕಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ನೀವು ಮೆಣಸು ಕೂಡ ಹಾಕ್ಬೋದು, ಕೆಂಪು ಮೆಣಸು. ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 2 ನಿಮಿಷ ಮಿಕ್ಸ್ ಮಾಡಿ ಇಡಬೇಕು.
ಇದಕ್ಕೆ ಕೆಲವರು ಟೊಮೆಟೊ ಹಣ್ಣನ್ನು ಹಾಕಲ್ಲ, ಆದರೆ ನಾವು ಹಾಕ್ತೇವೆ. ಟೊಮೆಟೊ ಹಣ್ಣು ಹಾಕಿದರೆ ಟೇಸ್ಟ್ ಸ್ವಲ್ಪ ಜಾಸ್ತಿಯಾಗಿ ಚೆನ್ನಾಗಿರುತ್ತೆ ಅಂತೇಳಿ. ಮತ್ತು ಇದು ಕಕ್ಕೆ ಸೊಪ್ಪು ಇದೆಯಲ್ಲ, ಇದು ಆರೋಗ್ಯಕ್ಕೆ ಮಾತ್ರ ತುಂಬ ಒಳ್ಳೆಯದು. ಟೊಮೆಟೊ, ಈರುಳ್ಳಿ ಎಲ್ಲ ಚೆಂದ ಫ್ರೈ ಆಯಿತು. ಈಗ ನಾನು ಇದಕ್ಕೆ ತೊಳೆದಿಟ್ಟ ಸೊಪ್ಪನ್ನು
ಇಲ್ಲಿ ನೋಡಿ, ಸೊಪ್ಪನ್ನು ಚೆಂದ ಕಟ್ ಮಾಡಿ ನಾನು ತೊಳೆದಿಟ್ಟಿದ್ದೇನೆ. ಈಗ ಇದನ್ನು ಇದಕ್ಕೆ ಮಿಕ್ಸ್ ಮಾಡುವ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇಷ್ಟು ಜಾಸ್ತಿ ಕಾಣ್ತಾ ಇದೆ ಅಲ್ವಾ, ಇದು ಫುಲ್ಲು ಇದು ಫ್ರೈ ಆದಮೇಲೆ, ಪಲ್ಯ ಆದಮೇಲೆ ಇದೆ ಅಲ್ಲ, ಸ್ವಲ್ಪ ಕಾಣುತ್ತೆ. ಎಲ್ಲ ಪಲ್ಯನೂ ಹಾಗೆ ಅಲ್ವಾ. ಇವಾಗ ಸ್ವಲ್ಪ ಉಪ್ಪು ಹಾಕಿದೆ. ಹಾಗಿದ್ದೊಂದು ಸ್ವಲ್ಪ ಬೇಯಲಿ. ಬೆಂದಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕಬೇಕು. ಹಾಕಿದರೆ ಇನ್ನೂ ಸ್ವಲ್ಪ ರುಚಿ ಜಾಸ್ತಿ ಬರುತ್ತೆ.
ಆದರೆ ಈ ಸೊಪ್ಪಿನ ಒಂದು ಕಹಿ ಸ್ವಲ್ಪ. ಪಲ್ಯ ಆಯಿತು. ಈಗ ಇದಕ್ಕೆ ಇದೆಲ್ಲ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿದು ಹಾಕಿದರೆ ಆಯಿತು. ಆಯಿತು, ಸ್ವಲ್ಪ ಮೇಲೆ ಡೆಕೋರೇಷನ್ಗೆ ಮಿಕ್ಸ್ ಮಾಡಿದರೆ ಆಯಿತು, ಪಲ್ಯ ರೆಡಿ. ಕಕ್ಕೆ ಸೊಪ್ಪು ಪಲ್ಯ ಮಾಡಿ ಆದಮೇಲೆ ನಾನು ನನ್ನ ಫ್ರೆಂಡಿಗೆ ಮೀಟ್ ಆಗಬೇಕಂತೇಳಿ ಹೋಗಿ ಮೀಟಾಗಿ ಅವಳ ಹತ್ರ ಮಾತಾಡಿಕೊಂಡು ಬಂದೆ. ಈಗ ಹೊಟ್ಟೆ ಹಸಿವಾಗ್ತಾ ಉಂಟು, ಊಟ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಹಾಗೆ ಇಲ್ಲಿ ಒಂದು ಐಸ್ ಕ್ರೀಮ್ದು ಗಾಡಿ ಬಂದಿದೆ, ಸೌಂಡ್ ಕೇಳ್ತುಂಟಾ? ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.